ಇನ್ನೂ ತನಿಖೆ ಆಗುತ್ತಾ ಇದೆ. ಪೊಲೀಸ್ ಅವರು ಎಲ್ಲೂ ಏನಾಗಿದೆ, ಯಾರು ಮಾಡಿದ್ದಾರೆ ಅಂತ ಎಲ್ಲೂ ಹೇಳಿಲ್ಲ. ದರ್ಶನ್ ಈ ಕೊಲೆ ಕೇಸಲ್ಲಿ ಕೊಲೆ ಮಾಡಿದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲ, ಮಾಡಿದ್ರೆ ಶಿಕ್ಷೆ ಆಗಲಿ. ಕೆಲವೊಂದು ಮಾಧ್ಯಮಗಳು ಏನೇನೋ ಇಷ್ಟ ಬಂದಂಗೆ ವರದಿ ಮಾಡುತ್ತಾ ಇದರೆ. ಕೆಲವೊಂದು ನ್ಯೂಸ್ ಚಾನೆಲ್ಗಳು ದರ್ಶನ್ ಅವರ ಬಗ್ಗೆ ಅಸಭ್ಯ ಶಬ್ದ ತುಂಬ ಕೆಟ್ಟದಾಗಿ ಮಾತಾಡುತ್ತಿದ್ದಾರೆ. ಇದು ತಪ್ಪು. ತಪ್ಪು ಮಾಡಿದ್ರೆ ಕೋರ್ಟ್ ಶಿಕ್ಷೆ ಕೊಡುತ್ತೆ. ಆದರೆ ಇವರು ನ್ಯೂಸ್ ಚಾನೆಲ್ನಲ್ಲಿ ಇದ್ದೀವಿ ಅನ್ನೋದನ್ನ ಮರೆತು ಸ್ಲಂ ಭಾಷೆ ಉಪಯೋಗಿಸುತ್ತಿದ್ದಾರೆ. ತಪ್ಪು ಮಾಡಿದ್ರೆ ಶಿಕ್ಷೆ 100ಕ್ಕೆ 100% ಶಿಕ್ಷೆ ಆಗ್ಲಿ. ಆದರೆ ಕೆಲವೊಂದು ನ್ಯೂಸ್ ಚಾನಲ್ಗಳು ಅಸಭ್ಯ ಮಾತುಗಳಿಂದ ಇದ್ದಾರೆ, ಐವನ್ ಇನ್ನು ಕ್ರೂರ ಮಾತುಗಳಿಂದ. ಇದಿಷ್ಟು ನನಗೆ ಅನಿಸಿದ್ದು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಅದಕ್ಕಿಂತ ಮುಂಚೆ ಹಿಂಗ್ ಆಗಿದೆ ಹಂಗಾಗಿದೆ ಅಂತ ಸುಳ್ಳು ಸುದ್ದಿಗಳನ್ನು ನಿಲ್ಲಿಸಿ. ನಿಮಗೆ ಅಷ್ಟೊಂದು ಕಾನೂನು ಕಾಪಾಡಬೇಕೆಂದರೆ ಎಲ್ಲಿ ಬೆಂಗಳೂರು ರೇಪ್ ಕೇಸ್ ವಿಶ್ವದಲ್ಲಿ 4ನೇ ಸ್ಥಾನ ಪಡೆದಿದೆ, ಇದರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಒಬ್ಬ ವ್ಯಕ್ತಿ ಸಿಕ್ಕಿದ್ದಾನೆ ಅಂದ್ಮೇಲೆ ಆ ವ್ಯಕ್ತಿ ಇಮೇಜ್ ಹಾಳು ಮಾಡುವವರೆಗೂ ನೀವು ಬಿಡಲ್ಲ. ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು, ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು. ಹಾಗಂತ ರೇಣುಕಾ ಸ್ವಾಮಿ ಮಾಡಿದ್ದು ಕೂಡ ತಪ್ಪು. ಬೇರೆ ಒಂದು ಹೆಣ್ಣಿಗೆ ತಪ್ಪಾಗಿ ಮೆಸೇಜ್ ಮಾಡೋದು, ಕಮೆಂಟ್ ಮಾಡಲು, ಮುಂದಿನದು ನಗ್ನವಾಗಿ ಫೋಟೋಸ್ ಕಳಿಸುವುದು, ಇದರಿಂದ ಬೇರೆ ಯುವಕರು ಯೋಚಿಸಿರಿ. ಈ ತಪ್ಪು ಮಾಡೋಕೆ ಮುಂಚೆ ಇದೊಂದು ಪಾಠ ಎಲ್ಲಾ ವಿಕೃತ ಮನಸ್ಥಿತಿ ಇರುವ ಗಂಡಸರಿಗೆ. ಇದಿಷ್ಟು ನನಗೆ ಅನಿಸಿದ್ದು ನಿಮ್ಮ ಮುಂದೆ ಹಂಚಿಕೊಂಡಿದೆ. ಇದರಿಂದ ನಿಮಗೆ ಬೇಜಾರಾಗಿದ್ದರೆ ಇಲ್ಲ ನಾನ್ ತಪ್ಪಾಗಿದ್ದರೆ ಕ್ಷಮಿಸಿ.